ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel.
Zee Kannada ವಾಹಿನಿಯಲ್ಲಿ ಇವತ್ತು ಪ್ರಸಾರವಾಗಬೇಕಿದ್ದಂಥ ಕರ್ಣ ಧಾರಾವಾಹಿ ಏಕಾಏಕಿ ರದ್ದಾಗಿದೆ. ಕಾರಣವೇನು ಅಂತ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವತ್ತು ಪ್ರಸಾರವಾಗಬೇಕಿದ್ದಂಥ ಕರ್ಣ ಧಾರಾವಾಹಿ ಏಕಾಏಕಿ ರದ್ದಾಗಿದೆ. ಇದಕ್ಕೆ ಕಾರಣವೇನು ಅಂತ ಕೇಳೋದಾದ್ರೆ, ಕರ್ಣ ಸೀರಿಯಲ್ನಿಂದ ನಾಯಕಿ ನಟಿಯಾಗಿ ನಟಿಸ್ತಿದ್ದಂಥ ಭವ್ಯ ಗೌಡ ಅವರು ಔಟ್ ಆಗಿದ್ದಾರೆ ಎನ್ನಲಾಗ್ತಾ ಇದೆ. ಮೊನ್ನೆಯಷ್ಟೇ ಕರ್ಣ ಪ್ರೆಸ್ ಮೀಟ್ನಲ್ಲಿ ಭವ್ಯ ಗೌಡ ಅವರು ಖುಷಿಯಾಗಿ ಕಾಣಿಸಿಕೊಂಡಿದ್ದರು. ಆದರೆ ಕಡೆಯ ಕ್ಷಣದಲ್ಲಿ ಏನಾಯಿತು ಅನ್ನೋದೇ ಪ್ರಶ್ನೆಯಾಗಿರುವಂಥದ್ದು. ಎಲ್ಲವೂ ಅಂದುಕೊಂಡಂತೆ ನಡೆದಿದ್ದರೆ ಇಂದು ರಾತ್ರಿ ಎಂಟು ಗಂಟೆಗೆ ಕರ್ಣ ಸೀರಿಯಲ್ ಶುರುವಾಗಬೇಕಿತ್ತು. ಆದರೆ ಲಾಸ್ಟ್ ಮೂಮೆಂಟ್ನಲ್ಲಿ ಅದು ಕ್ಯಾನ್ಸಲ್ ಆಗಿದೆ. ಇಂದು ಟೆಲಿಕಾಸ್ಟ್ ಆಗಬೇಕಿದ್ದಂಥ ಕರ್ಣ ಧಾರಾವಾಹಿ ಅರ್ಧಕ್ಕೆ ನಿಂತು ಮುಂದಕ್ಕೆ ಹೋಗಿದೆ. ಇದಕ್ಕೆ ಕಾರಣವೇನು ಅಂತ ಕೇಳೋದಾದರೆ, ಕೆಲವು ಪೋಸ್ಟ್ಗಳು ಭವ್ಯಗೌಡ ಅವರತ್ತ ಬೆಟ್ಟು ಮಾಡಿ ತೋರಿಸ್ತಾ ಇದೆ. ಹೌದು, ನಟಿ ಭವ್ಯಗೌಡ ಅವರು ತಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ನಲ್ಲಿ ಕರ್ಣ ಧಾರಾವಾಹಿ ಕುರಿತ ಕೆಲವು ಪೋಸ್ಟ್ಗಳನ್ನು ಹಂಚಿಕೊಂಡಿದ್ದರು. ಆದರೆ ಈಗ ಕರ್ಣಗೆ ಸಂಬಂಧಿಸಿದ ಪೋಸ್ಟ್ಗಳನ್ನೆಲ್ಲ ಭವ್ಯಗೌಡ ಅವರು ಡಿಲೀಟ್ ಮಾಡಿದ್ದಾರೆ. ಇದನ್ನು ಕಂಡ ಅಭಿಮಾನಿಗಳು ಕರ್ಣ ಧಾರಾವಾಹಿಯಿಂದ ಭವ್ಯಗೌಡ ಅವರು ಹೊರಗೆ ಬಂದ್ರಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನು ಭವ್ಯಗೌಡ ಅವರ ಜಾಗಕ್ಕೆ ಬೇರೆಯವರನ್ನ ಕರೆತರಲಾಗುತ್ತಿದೆಯಾ, ಅದಕ್ಕೆ ಪೋಸ್ಟ್ಗಳನ್ನು ಡಿಲೀಟ್ ಮಾಡುತ್ತಿದ್ದಾರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಕೇವಲ ಭವ್ಯಗೌಡ ಅಕೌಂಟ್ನಲ್ಲಿ ಮಾತ್ರವಲ್ಲ, ಜೀ ಕನ್ನಡ ವಾಹಿನಿಯ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲೂ ಕೂಡ ಭವ್ಯಗೌಡ ಇದ್ದಂಥ ಕರ್ಣ ಸೀರಿಯಲ್ಗೆ ಸಂಬಂಧಿಸಿದ ಪೋಸ್ಟ್ಗಳನ್ನು ಡಿಲೀಟ್ ಮಾಡಲಾಗಿದೆ. ಹಾಗೆ ನೋಡಿದರೆ ಕರ್ಣ ಧಾರಾವಾಹಿಯ ಎರಡನೇ ಪ್ರೋಮೋದಲ್ಲಿ ನಿಧಿ ಪಾತ್ರದ ಮೂಲಕ ಭವ್ಯಗೌಡ ಅವರನ್ನು ಪರಿಚಯ ಮಾಡಲಾಗಿತ್ತು. ಇನ್ನು ಮೊನ್ನೆ ಮೊನ್ನೆಯಷ್ಟೇ ಕರ್ಣ ಧಾರಾವಾಹಿಯ ಪ್ರೆಸ್ ಮೀಟ್ ಕೂಡ ನಡೆದಿದೆ. ಇದರಲ್ಲಿ ಕಿರಣ್ ರಾಜ್ ಹಾಗೂ ನಮ್ರತಾ ಗೌಡ ಜೊತೆಗೆ ಭವ್ಯಗೌಡ ಖುಷಿ ಖುಷಿಯಾಗಿಯೇ ಕಾಣಿಸಿಕೊಂಡಿದ್ರು. ಅಲ್ಲಿಗೆ ಇಂದಿನಿಂದ ಕರ್ಣ ಶುಭಾರಂಭವಾಗಲಿದೆ ಅಂತ ಭಾವಿಸಿದ್ದವರಿಗೆ ಈಗ ಶಾಕ್ ಆಗಿದೆ. ಅಷ್ಟಕ್ಕೂ ಕಡೆಯ ಕ್ಷಣದಲ್ಲಿ ಆಗಿದ್ದೇನು, ಭವ್ಯಗೌಡ ಔಟ್ ಆಗಿರೋದು ನಿಜವೇ? ಆಗಿದ್ದರೆ ಯಾಕೆ ಎಂಬ ಪ್ರಶ್ನೆ ಕಾಡುತ್ತಿರುವಂಥದ್ದು. ಮುಂಚೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂಥ ಗೀತಾ ಧಾರಾವಾಹಿಯಲ್ಲಿ ಸ್ವಾಭಿಮಾನಿ ಗೀತಾ ಆಗಿ ಭವ್ಯಗೌಡ ಕಾಣಿಸಿಕೊಂಡಿದ್ರು. ಅದಾದ ಬಳಿಕ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಕಾರ್ಯಕ್ರಮದಲ್ಲಿ ಭವ್ಯಗೌಡ ಕೂಡ ಸ್ಪರ್ಧಿಸಿದ್ರು. ಅದ್ಯಾವಾಗ ಕರ್ಣ ಸೀರಿಯಲ್ ಅನೌನ್ಸ್ ಆಯಿತೋ ಆಗ್ಲಿಂದ ಕಿರಣ್ ರಾಜ್ಗೆ ಭವ್ಯಗೌಡ ಜೋಡಿ ಆಗಬೇಕು ಅಂತ ಅಭಿಮಾನಿಗಳು ಕೂಡ ಆಸೆ ಪಟ್ಟಿದ್ರು. ಇನ್ನು ಸರ್ಪ್ರೈಸ್ ಎಂಬಂತೆ ಕಿರಣ್ ರಾಜ್ಗೆ ಜೋಡಿಯಾಗಿ ಭವ್ಯಗೌಡ ಅವರು ಕಾಣಿಸಿಕೊಂಡಿದ್ರು. ಆದರೆ ಈಗ ಕರ್ಣ ಪ್ರಸಾರವಾಗುವ ಮುನ್ನವೇ ಭವ್ಯಗೌಡ ಔಟ್ ಆಗಿದ್ದಾರೆ. Don't worry ಹಾಡಿನೊಂದಿಗೆ ಪ್ರಕ್ರಿಯೆ ಮೇಲೆ ನಂಬಿಕೆ ಇಡಿ ಎಂದು ಬರೆದುಕೊಂಡು ಇನ್ಸ್ಟಾಗ್ರಾಮ್ ಸ್ಟೋರಿ ಹಂಚಿಕೊಂಡಿದ್ದಾರೆ ಭವ್ಯಗೌಡ. ಇದಕ್ಕೂ ಕರ್ಣ ಸೀರಿಯಲ್ನಿಂದ ಭವ್ಯಗೌಡ ಹೊರಬಂದಿರೋದಕ್ಕೂ ಲಿಂಕ್ ಇದೆಯಾ ಎಂದು ಪ್ರಶ್ನೆ ಶುರುವಾಗಿದೆ. ಅದೇ ಕರ್ಣ ಧಾರಾವಾಹಿಯಿಂದ ಭವ್ಯಗೌಡ ಅವರು ಹೊರಬಂದಿರುವುದರ ಬಗ್ಗೆ ಜೀ ಕನ್ನಡ ವಾಹಿನಿ ಕಡೆಯಿಂದಾಗಲಿ, ನಿರ್ಮಾಪಕಿ ಶ್ರುತಿ ನಾಯ್ಡು ಕಡೆಯಿಂದಾಗಲಿ ಯಾವುದೇ ರೀತಿಯ ಅಧಿಕೃತ ಮಾಹಿತಿ ಹೊರಬಿದ್ದಿಲ್ಲ. ಹಾಗೆಯೇ ನಟಿ ಭವ್ಯಗೌಡ ಅವರು ಕೂಡ ಏನು ಹೇಳ್ತಾರೆ ಅಂತ ಕಾದು ನೋಡಬೇಕಾಗಿರುವಂಥದ್ದು. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕರ್ಣ ಧಾರಾವಾಹಿಯಲ್ಲಿ ಭವ್ಯಗೌಡ ಅವರು ಮುಂದುವರಿಬೇಕಾ ಅಥವಾ ಮುಂದುವರಿಬಾರ್ದಾ ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.